ಲೈಫ್ ಅಂತ ಹೇಳಿ ಸಿನಿಮಾ ಮಣಿರತ್ನಂ ಡೈರೆಕ್ಷನ್ ಸಂಬಂಧಪಟ್ಟ ಸಿನಿಮಾದಲ್ಲಿ ಮಾತಾಡ್ಬೇಕಾದ್ರೆ ಕಮಲ್ ಹಾಸನ್ ಅವರು ಅಣ್ಣವ್ರ ಬಗ್ಗೆ ಒಳ್ಳೆ ಮಾತುಗಳು ಮಾತಾಡಿದ್ದಾರೆ, ಅದು ಖುಷಿ ಪಡುವಂಥದ್ದು. ಆದರೆ ಕನ್ನಡ ಭಾಷೆಗೆ ಸಂಬಂಧಪಟ್ಟಂಗೆ ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿರೋದು ಅಂತ ಹೇಳಿದರೆ ಸತ್ಯಕ್ಕೆ ದೂರವಾದಂಥ ವಿಷಯ. ಇಲ್ಲಿ ತನಕ ಸಂಶೋಧಕರು ತಿಳಿಸಿರುವಂಥ ಇದ್ರ ಪ್ರಕಾರ ಇಲ್ಲಿ ತನಕ ಸಿಕ್ಕಿರೋ ಶಾಸನಗಳು ತುಂಬ ಹಳೆಯ ಶಾಸನ. ಪ್ರಾದೇಶಿಕ ಭಾಷೆಗಳಲ್ಲಿ ಸಂಸ್ಕೃತ, ಬ್ರಾಹ್ಮಿ, ಗ್ರೀಕ್ ಭಾಷೆ ಬಿಟ್ಟರೆ ಕನ್ನಡ ಭಾಷೆದೇ ತುಂಬ ಹಳೆ ಸಿಕ್ಕಿರುವಂಥದ್ದು. ತಾಳಗುಂದದಲ್ಲಿ ನಾನೂರ ಹದಿನೈದನೇ ಇಸ್ವಿ ಸಿಕ್ಕಿದೆ. ನಮ್ಮ ಹಲ್ಮಿಡಿ ಶಾಸನ ನಾನೂರ ಐವತ್ತನೇ ಇಸ್ವಿದು ಕಾಕುತ್ಸವರ್ಮ ಬರ್ಸಿರುವಂಥ ಶಾಸನ ಸಿಕ್ಕಿರುವಂಥದ್ದು ಕದಂಬ ವಂಶದ್ದು. ಅದಕ್ಕಿಂತ ಅದಾದ ಮೇಲೆ ನೂರು ವರ್ಷದ ನಂತರದ ಶಾಸನ ತಮಿಳುನಾಡಲ್ಲಿ ಸಿಕ್ಕಿರ್ತಕ್ಕಂಥದ್ದು ಕರೂರಿನಲ್ಲಿ. ಹಾಗಾಗಿ ಇಲ್ಲಿ ತನಕ ರುಜುವಾತಾಗಿರುವಂಥದ್ದು ಪ್ರಪಂಚದಲ್ಲಿ ಸಂಸ್ಕೃತ, ಬ್ರಾಹ್ಮಿ, ಗ್ರೀಕ್ ಭಾಷೆ, ಕನ್ನಡ ಭಾಷೆ ಈ ಅತ್ಯಂತ ಪ್ರಾಚೀನ ಭಾಷೆ. ಗ್ರೀಕ್ಗಿಂತಲೂ ಕನ್ನಡ ತುಂಬ ಹಳೆಯದು. ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಅನಯ ಅನ್ನೋ ನಾಟಕದಲ್ಲಿ ನೂರ ಹದಿಮೂರು ಕನ್ನಡ ಪದಗಳು ಬಳಕೆಯಾಗಿದೆ ಅನ್ನೋದು ಸಾಕ್ಷಿಗಳ ಸಮೇತ ರುಜುವಾತಾಗಿರೋ ಹಿನ್ನೆಲೆಯಲ್ಲಿ ಪ್ರಪಂಚದಲ್ಲಿ ಮೂರನೇ ಅತ್ಯಂತ ಹಳೆಯ ಭಾಷೆ ತಮ್ಮ ಕನ್ನಡ ಅಂತ ಆಗಿರುವಂಥದ್ದು. ಹಾಗಾಗಿ ತಮಿಳು ಭಾಷೆ ಬಗ್ಗೆ ನಮ್ಗೆ ತುಂಬ ಗೌರವ ಇದೆ. ಅದೇ ಬೇರೆ, ಅದು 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 ಬೆಳೆದು ಬಂದಿರೋ ಹಾದಿನೇ ಬೇರೆ, ಕನ್ನಡ ಬೆಳೆದು ಬಂದಿರೋ ಹಾದಿನೇ ಬೇರೆ. ಕನ್ನಡದ ಒಂದು ಇದರಿಂದ ಕನ್ನಡ ತೆಲುಗು ಒಂದು ಸ ಅಣ್ಣ ತಮ್ಮದಿರೋ ಭಾಷೆಗಳ ಥರ ಇರೋದು, ಹಾಗೆ ತಮಿಳು ಮತ್ತು ಮಲಯಾಳಮು ಅಣ್ಣ ತಮ್ಮದಿರೋ ಭಾಷೆ ಥರ ಇರುವಂಥದ್ದು, ಲಿಪಿಗಳು ಆ ಥರ ಇರುವಂಥದ್ದು. ಆದರೆ ಅವ್ರು ಮಾತಾಡಿರುವಂಥದ್ದು. ಹಾಗಾಗಿ ಅವರ ಸಿನಿಮಾಗೆ ನೀವು ಬಿಡುಗಡೆ ಐದನೇ ತಾರೀಕು ಏನಾಗ್ತಾ ಇದೆ, ಅದಕ್ಕೆ ಕರ್ನಾಟಕದಲ್ಲಿ ವಿಶೇಷವಾಗಿ ಜಾಸ್ತಿ ಚಿತ್ರಮಂದಿರಗಳೇನು ಮೊನೊಪಲಿ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಅದರ ಯಾರು ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಡಿಸ್ಟ್ರಿಬ್ಯೂಟರ್ಸ್ಗೆ ನೀವು ಕರೆದು ಕಮಲ್ ಹಾಸನ್ ಅವರಿಂದ ಒಂದು ಕ್ಲಾರಿಫಿಕೇಶನ್ ಕೊಟ್ಟರೆ ನಾವು ಚಿತ್ರ ಆ ಚಿತ್ರ ಬಿಡುಗಡೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅನ್ನೋ ಒಂದು ಮಾತು ಹೇಳಬೇಕು. ಆ ಡಿಸ್ಟ್ರಿಬ್ಯೂಟರ್ನ ಕರೆಸಿ, ನಿಮ್ಮ ಮೇಲೆ ನಂಬಿಕೆ ಇದೆ, ಇವತ್ತೇ ಕರೆಸಿ ಕಮಲ್ ಹಾಸನ್ ಅವ್ರು ಇವತ್ತೇ ಅದಕ್ಕೆ ಸಂಬಂಧಪಟ್ಟಾಗ ಒಂದು ಕ್ಲಾರಿಫಿಕೇಶನ್ ಇವತ್ತು ಅಥವಾ ನಾಳೆ ಒಳಗೆ ಕೊಡಬೇಕು. ಇಲ್ಲ ಐದನೇ ತಾರೀಕು ಅದು ಬಿಡುಗಡೆ ಆಗುವ ಎಲ್ಲ ಚಿತ್ರಮಂದಿರಗಳ ಮುಂದೆ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟ, ಹಾಗೆ ಅಖಿಲ ಕರ್ನಾಟಕ shivarajkumar ಅಭಿಮಾನಿಗಳ ಸಂಘ, ವಿಶ್ವಮಾನವ doctor Rajkumar foundation, doctor ರಾಜವಂಶ ಅಭಿಮಾನಿಗಳ ಸಂಘ ಸೇರಿದಂಗೆ ಎಲ್ಲ ಸಂಘಟನೆಗಳು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡುತ್ತೆ. ಹಾಗಾಗಿ ಇದು ನಿಮ್ಮ ಕೆಲಸ, ಆ ಡಿಸ್ಟ್ರಿಬ್ಯೂಟರ್ಗೆ ಕರೆದು ಬುದ್ಧಿ ಹೇಳುವಂಥ ಕೆಲಸ ನಿಮ್ಮದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಮಾತಾಡ್ತೀವಿ ಸರ್, ಖಂಡಿತ. ನಾವೆಲ್ಲ ಇನ್ನೊಂದು ಇನ್ನೊಂದು ನಾಳೆ ನಾಳೆನೇ ಇಮಿಡಿಯೇಟಾಗಿ ಸೇರಿ ಎಲ್ಲರನ್ನೂ ಕರೆಸಿ ಇದಕ್ಕೇನು ತಗೋಬೇಕೋ ಆ ಕ್ರಮ ತಗೊಳ್ತೀವಿ ಸರ್. ಅವರು ಇತಿಹಾಸ ಗೊತ್ತಿಲ್ಲದೇ ಮಾತಾಡಿದ್ದಾರೆ, ತಿಳ್ಕೊಂಡು ಮಾತಾಡಬೇಕಾಗಿತ್ತು, ಎಲ್ಲೋ ಮಿಸ್ ಆಗಿದ್ದಾರೆ. ಅವ್ರ ಮೇಲೆ ಗೌರವ ಇದೆ, ಹಾಗಂತೇಳಿ ಏನು ಬೇಕಾದ್ರೂ ಮಾತಾಡಿದ್ರೆ ನಾವು ಸಹಿಸ್ಕೊಂಡಿದ್ದೇವೆ. ಹಾಗಾಗಿ ನಾವು ಅವ್ರಿಗೇನು ಏನು ಮಾಡಬೇಕು ಅನ್ನೋದನ್ನ ನಾವು ಮಾಡ್ತೀವಿ.
ಕಮಲ್ ಹಾಸನ್ಗೆ ಧಿಕ್ಕಾರ, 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 ಧಿಕ್ಕಾರ.
ಖಂಡಿತ ಮಾಡ್ತೀವಿ.
ಮಡೆನೂರು ಮನೆಗೆ, ಮಡೆನೂರು ಮನೆಗೆ, ಮಡೆನೂರು ಮನೆಗೆ.
ಆತ್ಮೀಯರೇ, ಇವತ್ತು ಮಡೆನೂರು ಮನು ಅನ್ನೋ ಒಬ್ಬ ಈಗ ತಾನೇ ಬೆಳೀತಾ ಇರ್ತಕ್ಕಂಥ ಒಬ್ಬ ಕಿರುತೆರೆಯಲ್ಲಿ ಕಾಮಿಡಿ ಕಿಲಾಡಿಗಳು ಅನ್ನೋ ಒಂದು ರಿಯಾಲಿಟಿ ಶೋನಲ್ಲಿ ಹೆಸರು ಮಾಡಿ ಕಳೆದ ವಾರವಷ್ಟೇ ಬಿಡುಗಡೆಯಾಗಿರ್ತಕ್ಕಂಥ ಕುಲದಲ್ಲಿ ಕೀಳ್ಯಾವಳು ಅನ್ನೋ ಸಿನಿಮಾದ ನಾಯಕ ನಟನಾಗಿ ಅಭಿನಯಿಸಿರ್ತಕ್ಕಂಥ ಒಬ್ಬ ಮಡೆನೂರು ಮನು ಅನ್ನೋ ಕಲಾವಿದ ಕನ್ನಡದ ಹಿರಿಯ ಕಲಾವಿದರ ಬಗ್ಗೆ ಅವಹೇಳ ಕರುನಾಡ ಚಕ್ರವರ್ತಿ ಡಾಕ್ಟರ್ shivarajkumar ಅವರು ದೊಡ್ಡ ಮನೆ ಕುಟುಂಬದ ಅಣ್ಣವರ ಹಿರಿಯ ಮಗನಾಗಿರ್ತಕ್ಕಂಥ ಅವರ ಸಾವನ್ನು ಬಯಸಿ ಮಾತಾಡಿರ್ತಕ್ಕಂಥದ್ದು, ಧ್ರುವ ಸರ್ಜಾ ಅವರು ಮತ್ತು ದರ್ಶನ್ ಅವ್ರ ಬಗ್ಗೆ ಕೇವಲವಾಗಿ ಮಾತಾಡಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾಡಿನಾದ್ಯಂತ ಪ್ರತಿಭಟನೆಗಳು ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟ, ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ ಫೌಂಡೇಶನ್ನು, ರಾಜವಂಶ ಅಭಿಮಾನಿಗಳ ಸಂಘ ಸೇರಿದಾಗೆ, ಹಾಗೆ ಅಖಿಲ ಅಖಿಲ ಕರ್ನಾಟಕ ಡಾಕ್ಟರ್ shivarajkumar ಸೇನಾ ಸಮಿತಿ ಸೇರಿದಾಗೆ ಎಲ್ಲರೂ ನಿರ್ಣಯ ಮಾಡಿದ್ವಿ. ಆದರೆ ಅವ್ರಿಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡೋದು ಬೇಡ. ನಾವು ಮೊದಲು ಆತ ಮಾತಾಡಿರ್ತಕ್ಕಂಥ ಧಾಟಿಗೆ, ಬಳಸಿರ್ತಕ್ಕಂಥ ಪದಗಳಿಗೆ ಪದಗಳಿಗೆ ಆತನ ಕನ್ನಡ ಚಲನಚಿತ್ರರಂಗದ ಬಹಿಷ್ಕಾರ ಹಾಕಬೇಕು ಅನ್ನೋ ಒಂದು ಮನವಿ ಪತ್ರ ಕೊಡೋಣ ಅಂತ ಹೇಳಿ ನಾವು ತೀರ್ಮಾನ ತಗೊಂಡು ಇವತ್ತು ನಾವು ಈ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷ ಸಮ್ಮುಖದಲ್ಲಿ ಇದ್ದೇವೆ. ಮೂರು ದಿನಗಳ ಹಿಂದೆಯೇ ನಾನು ಅಧ್ಯಕ್ಷರಾಗಿರ್ತಕ್ಕಂಥ ನರಸಿಂಹಲು ಅವರು ಮತ್ತು ನಿರ್ಮಾಪಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಉಮೇಶ್ ಬಣಕಾರ್ ಅವ್ರ ಜೊತೆ ಮಾತನಾಡಿ ಈ ಬಗ್ಗೆ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದೆ. ಅವರು ಇನ್ನೆರಡು ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸಭೆ ಸೇರಿ ಒಂದು ನಿರ್ಣಯ ತಗೊಳ್ತೀವಿ ಅಂತ ಹೇಳಿದರು. ಕಳೆದ ನಾಲ್ಕು ದಿನಗಳಿಂದ ಕರ್ನಾಟಕ ರಾಜ್ಯಾದ್ಯಂತ ಎಪ್ಪತ್ತ್ಮೂರು ಪೊಲೀಸ್ ಠಾಣೆಗಳಲ್ಲಿ ನೂರ ಮೂವತ್ತಕ್ಕೂ ಹೆಚ್ಚು ದೂರುಗಳು ಮಡೆನೂರು ಮನು ವಿರುದ್ಧ ದಾಖಲಾಗಿದೆ. ಅಂತಿಮವಾಗಿ ಒಬ್ಬ ಬೆಳೀತಾ ಇರ್ತಕ್ಕಂಥ ಕಲಾವಿದ, ಕನ್ನಡದ ಹಿರಿಯ ನಟನಾಗಿರ್ತಕ್ಕಂಥ, ಕನ್ನಡದ ಮೂರನೇ ಪೀಳಿಗೆಯಲ್ಲಿ ಅತ್ಯಂತ ಹಿರಿಯರಾಗಿರ್ತಕ್ಕಂಥ, ಮೂವತ್ತೊಂಬತ್ತು ವರ್ಷಗಳಿಂದ ಕನ್ನಡ ಚಲನಚಿತ್ರರಂಗದ ಏಕಮೇವ ದ್ವಿತೀಯ ನಟನಾಗಿರ್ತಕ್ಕಂಥ ಡಾಕ್ಟರ್ shivarajkumar ಅವ್ರ ಬಗ್ಗೆ ಮಾತನಾಡಿರೋದು, ಕೆಟ್ಟದಾಗಿ ಮಾತನಾಡಿರೋದಲ್ಲದೆ ಅವರ ಸಾವನ್ನು ಬಯಸಿ ಅವರು ಎರಡರಿಂದ ಆರು ವರ್ಷ ಮಾತ್ರ ಬದುಕಿರ್ತಾರೆ ಅನ್ನೋ ಒಂದು ಮಾತುಗಳನ್ನು ಹೇಳಿ ಕನ್ನಡಿಗರಿಗೆ ಆಘಾತವನ್ನು ಉಂಟು ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ನಾನು ಇವತ್ತು ನಾವು ಇವತ್ತೆಲ್ಲ ಸಂಘಟನೆಗಳು ಕೇವಲ ಅವರಿಗೆ ಮನವಿ ಪತ್ರ ಕೊಡೋದಕ್ಕೆ ಮಾತ್ರ ಇವತ್ತು ನಾವು ಸಿದ್ಧರಾಗಿ ಬಂದಿದ್ದೇವೆ. ಹಾಗೆ ಎರಡು ವಾಹಿನಿಗಳು ರಿಯಾಲಿಟಿ ಶೋಗಳು ನಡೆಸುವಂಥ ಜೀ ಕನ್ನಡ ವಾಹಿನಿ ಮತ್ತು ಕಲರ್ಸ್ ಕನ್ನಡ ವಾಹಿನಿಯ ಬಿಸ್ನೆಸ್ ಹೆಡ್ಗಳು ಕೂಡ ನಾವು ಮನವಿ ಪತ್ರಗಳನ್ನು ಕೊಟ್ಟು ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ಮಡೆನೂರು ಮನು ಅವರಿಗೆ ನಿಮ್ಮ ನಿಮ್ಮ ವಾಹಿನಿಗಳಲ್ಲಿ ರಿಯಾಲಿಟಿ ಶೋಗಳಲ್ಲಿ ಅವರಿಗೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ಅವ್ರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅವರು ಕೂಡ ಎರಡೂ ಸಂಸ್ಥೆಯವರು ಪೂರಕವಾಗಿ ಸ್ಪಂದಿಸಿದ್ದಾರೆ. ಅಷ್ಟೊಂದು ಹಿರಿಯ ನಟನ ಬಗ್ಗೆ, ಕನ್ನಡದ ಕಲಾವಿದರ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡಿರ್ತಕ್ಕಂಥ ಆತನ್ನು ನಾವು ಇನ್ನು ಬೆಂಬಲಿಸುವಂಥದ್ದು ಅವ್ರಿಗೆ ಅವಕಾಶ ಕೊಡೋ ಮಾತೇ ಇಲ್ಲ ಅಂತ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು ಮತ್ತು ನಿರ್ಮಾಪಕರ ಸಂಘದ ಅಧ್ಯಕ್ಷರ ಮೇಲೆ ಅಪಾರವಾದಂಥ ಭರವಸೆ ಇರೋ ಹಿನ್ನೆಲೆಯಲ್ಲಿ, ಹಾಗೆ ಆ ಎರಡು ವಾಹಿನಿಗಳ ಮುಖ್ಯಸ್ಥರ ಮೇಲೆ ನಮಗೆ ಗೌರವ ಮತ್ತು ನಂಬಿಕೆ ಇರೋ ಹಿನ್ನೆಲೆಯಲ್ಲಿ ಇವತ್ತು ಕೇವಲ ನಾವು ಮನವಿ ಪತ್ರಗಳಿಗೆ ಸೀಮಿತವಾಗಿ ನಮ್ಮ ಹೋರಾಟವನ್ನು ನಾವು ಮುಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆದರೆ ಅಂತಿಮವಾಗಿ ಆತ ಇವತ್ತೇನು ಅತ್ಯಾಚಾರ ಪ್ರಕರಣದಲ್ಲಿ ಆತ ದಾಖಲಾಗಿ ಇವತ್ತು ಸಿಲುಕಾಕೊಂಡು ಇವತ್ತು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಆತನಿಗೆ ಜಾಮೀನು ಸಿಕ್ಕಿ ಹೊರಬಂದ ನಂತರ ಆತನ ಮನೆಯ ಮುಂದೆ ನಾವು ಸಾವಿರಾರು ಸಂಖ್ಯೆಯಲ್ಲಿ ಆತನ ವಿರುದ್ಧ ಒಂದು ಪ್ರತಿಭಟನೆ ಎಲ್ಲ ಸಂಘಟನೆಗಳ ಮೂಲಕ, ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟದ ಮೂಲಕ, ಹಾಗೆ ನಾನು ಈಗಾಗಲೇ ಹೇಳಿದಂಗೆ ಬೇರೆ ಬೇರೆ ಅಣ್ಣವರ ಅಭಿಮಾನಿಗಳ ಸಂಘಟನೆಗಳ ಮೂಲಕ ಮಾಡೋರಿದ್ದೇವೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಹೇಳ್ತಾ, ಅದಾದ ನಂತರ ಕಳೆದ ವಾರ ಚೆನ್ನೈಯಲ್ಲಿ ನಡೆದಂಥ ಒಂದು ಮಣಿರತ್ನಂ ಅವರ ನಿರ್ದೇಶನದ ಥಗ್ ಲೈಫ್ ಅನ್ನೋ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ರೀ ರಿಲೀಸ್ ಪ್ರೋಗ್ರಾಮ್ಗೆ ಸಂಬಂಧಪಟ್ಟ ಹಾಗೆ ಕಮಲ್ ಹಾಸನ್ ಅವ್ರು ಮಾತಾಡ್ತಾ ಅಣ್ಣವ್ರ ಬಗ್ಗೆ, ಶಿವಣ್ಣ ಅವ್ರ ಬಗ್ಗೆ ತುಂಬ ಅಭಿಮಾನದ ಮಾತುಗಳನ್ನು ಆಡ್ತಾರೆ. ಅದನ್ನು ನಾವು ಸ್ವಾಗತಿಸ್ತೀವಿ. ಆದರೆ ಅವ್ರು ಮಾತನಾಡ್ತಾ ಎಲ್ಲೋ ಒಂದು ಕಡೆ ಅವ್ರಿಗೆ ಗೊತ್ತಿದ್ದಾಗೆ ಕನ್ನಡ ಕರ್ ಕರ್ನಾಟಕ ಮತ್ತು ತಮಿಳುನಾಡಿನ ಮಧ್ಯೆ ಮತ್ತೆ ಬನ್ನಿ, ದಯವಿಟ್ಟು ಬನ್ನಿ, ಉಮೇಶ್ ಬಣಕಾರ್ ಅವ್ರು ಬರಬೇಕು, ದಯವಿಟ್ಟು ಬನ್ನಿ, ಬನ್ನಿ ಇನ್ನೊಂದು
ಅಲ್ಲಿ
ನಮ್ಮ
ಅವರು ಕನ್ನಡ ಕರ್ನಾಟಕ ಮತ್ತು ತಮಿಳುನಾಡಿನ ಬಾಂಧವ್ಯಕ್ಕೆ ಒಂದು ಅಡ್ಡಿ ಉಂಟು ಮಾಡುವಂಥ ಮತ್ತು ಎರಡೂ ರಾಜ್ಯಗಳ ಕಾನೂನು ಸುವ್ಯವಸ್ಥೆಗೆ ಭಂಗ ತರುವಂಥ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಮಾತನಾಡ್ತಾ ಗೊತ್ತಿದ್ದು ಮಾತಾಡಿದಾರೋ ಗೊತ್ತಿಲ್ಲದೆ ಮಾತಾಡ್ತಿದ್ದಾರೆ. ಆದರೆ ಅವರಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು, ಅವರು ಯಾವುದೇ ವಿಷಯವನ್ನು ಭಾಷೆಯ ವಿಷಯಗಳಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಸಂಶೋಧಕರ ಅಭಿಪ್ರಾಯಗಳು ಮತ್ತು ಅದರ ಸತ್ಯಾಸತ್ಯತೆಗಳನ್ನು ತಿಳ್ಕೊಂಡು ಮಾತಾಡಬೇಕಾಗಿತ್ತು. ವಾಸ್ತವವಾಗಿ ಅವರಿಗೆ ಗೊತ್ತಿಲ್ಲದೆ ಇರತಕ್ಕಂಥ ವಿಷಯ ಅಂತಂದರೆ ತಮಿಳು ಭಾಷೆಯಲ್ಲಿ ಸಿಕ್ಕಿರ್ತಕ್ಕಂಥ ಶಾಸನಕ್ಕಿಂತಲೂ ನೂರ ಹದಿನೈದು ವರ್ಷಗಳ ಹಿಂದೆ ಕನ್ನಡದ ಶಾಸನ ಸಿಕ್ಕಿರ್ತಕ್ಕಂಥದ್ದು. ನಮ್ಮದು ಕ್ರಿಸ್ತಶಕ ನಾನ್ನೂರ ಹದಿನೈದರಲ್ಲಿ ಬರೆದಿರ್ತಕ್ಕಂಥ ತಾಳಗುಂದ ಶಾಸನ ಸಿಕ್ಕಿದೆ, ನಾನ್ನೂರ ನಲವತ್ತೈದರಲ್ಲಿ ಬರೆದಿರ್ತಕ್ಕಂಥ ಹಲ್ಮಿಡಿ ಶಾಸನ ಸಿಕ್ಕಿದೆ, ಕಾಕುತ್ಸವರ್ಮ ಕದಂಬ ವಂಶದ ಕಾಕುತ್ಸವರ್ಮ ಬರೆಸಿರ್ತಕ್ಕಂಥ ಹಲ್ಮಿಡಿ ಶಾಸನ ಸಿಕ್ಕಿದೆ. ಅದಕ್ಕಿಂತಲೂ ಪುರಾತನವಾದಂಥ ಪ್ರಾದೇಶಿಕ ಭಾಷೆಗಳಿಗೆ ಸಂಬಂಧಪಟ್ಟ ಬೇರೆ ಯಾವುದೂ ಶಾಸನಗಳು ಸಿಕ್ಕಿಲ್ಲ. ಬ್ರಾಹ್ಮಿ ಲಿಪಿ, ಗ್ರೀಕ್ ಲಿಪಿ ಗ್ರೀಕ್ ಲಿಪಿ ಮತ್ತು ಸಂಸ್ಕೃತ ಲಿಪಿಗಳಿಗೆ ಸಂಬಂಧಪಟ್ಟ ಶಾಸನಗಳನ್ನು ಹೊರತುಪಡಿಸಿದ್ರೆ ಇನ್ನುಳಿದ ಯಾವುದೇ ಪ್ರಾದೇಶಿಕ ಭಾಷೆಗಳು ವಿಶ್ವದಲ್ಲಿ ಇರ್ತಕ್ಕಂಥ ಪ್ರಾದೇಶಿಕ ಭಾಷೆಗಳಿಗೆ ಅತ್ಯಂತ ಹಳೆಯ ಶಾಸನ ಅಂದರೆ ಅದು ತಾಳಗುಂದ ಶಾಸನ. ಮುಂಚೆ ನಾಲ್ಕು ವರ್ಷಗಳ ಮುಂಚೆ ಅದು ಹಲ್ಮಿಡಿ ಶಾಸನ ಅಂತ ಇತ್ತು. ಅದಕ್ಕಿಂತಲೂ ಹಳೆಯ ಶಾಸನ ಸಿಕ್ಕಿದ್ರಿಂದ ಹಲ್ ಇದು ತಾಳಗುಂದ ಶಾಸನ ಎಲ್ಲ ವಿಶ್ವದ ಎಲ್ಲ ಮೇರೆ ನಾನು ಈಗಾಗಲೇ ಹೇಳ್ದಂಗೆ ಗ್ರೀಕ್, ಸಂಸ್ಕೃತ, ಗ್ರೀಕ್ ಮತ್ತು ಬ್ರಾಹ್ಮಿ ಭಾಷೆಗಳನ್ನು ಹೊರತುಪಡಿಸಿದ್ರೆ ಬೇರೆ ಯಾವುದೇ ಭಾಷೆಗೆ ಇಲ್ಲದೆ ಇರತಕ್ಕಂಥ ಶ್ರೀಮಂತಿಕೆ, ಶ್ರೀಮಂತ ಇತಿಹಾಸ ಕನ್ನಡ ಕನ್ನಡ ಭಾಷೆಗೆ ಇರ್ತಕ್ಕಂಥದ್ದು, ತಮಿಳು ಭಾಷೆಯಿಂದ ಹುಟ್ಟಿರ್ತಕ್ಕಂಥದ್ದು ಅನ್ನೋ ಒಂದು ಆ ಮಾತನ್ನು ಅವ್ರು ಹೇಳಿದ್ದಾರೆ. ತಮಿಳು ಭಾಷೆ ಬಗ್ಗೆ ನಮಗೆ ಅಪಾರ ಗೌರವ ಇದೆ. ತಮಿಳು ಕೂಡ ಭಾರತದ ಪ್ರಾಚೀನ ಭಾಷೆಗಳಲ್ಲಿ ಒಂದು, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆದರೆ ತಮಿಳಿಗಿಂತಲೂ ಅತ್ಯಂತ ಪ್ರಾಚೀನ ಭಾಷೆ ಸಿಕ್ಕಿರ್ತಕ್ಕಂಥ ದಾಖಲೆಗಳ ಮೂಲಕನೇ ನಾವು ಮಾತಾಡಬೇಕಾಗತ್ತೆ. ಸಿಕ್ಕಿರ್ತಕ್ಕಂಥ ದಾಖಲೆಗಳು, ಶಾಸನಗಳ ಪ್ರಕಾರ ಕನ್ನಡ ಅತ್ಯಂತ ಪ್ರಾಚೀನ ಭಾಷೆ ಅಂತ ರುಜುವಾತಾಗಿದ್ರು ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳದೆ, ಅದನ್ನು ಅಧ್ಯಯನ ಮಾಡದೆ ಅವರು ಒಂದು ಎಲ್ಲೋ ಒಂದು ಕಡೆ ತಮಿಳು ದುರಭ ದುರಭಿಮಾನದಿಂದ ಮಾತಾಡಿರ್ತಕ್ಕಂಥದ್ದು ನಾವು ಕನ್ನಡಿಗರು ಖಂಡಿಸ್ತಾ ಇದ್ದೀವಿ. ಹಾಗಾಗಿ ಅವರ ಚಿತ್ರ ನಟ್ ಅವ್ರು ನಟಿಸಿರ್ತಕ್ಕಂಥ ಥಗ್ ಲೈಫ್ ಸಿನಿಮಾ ಐದನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನಾವು ಮನವಿ ಮಾಡ್ಕೊಳ್ತಾ ಇರೋಂಥದ್ದು, ಈ ಸಿನಿಮಾಗೆ ಸಂಬಂಧಪಟ್ಟ ಯಾರು ಇಲ್ಲಿ ಹಂಚಿಕೆದಾರರು ಯಾರಿದ್ದಾರೆ ಅವ್ರನ್ನ ಇವತ್ತೇ ಕರೆಸಿ ನೀವು ಮಾತನಾಡಿ, ಅದಕ್ಕೆ ಕಮಲ್ ಹಾಸನ್ ಅವರಿಂದ ಒಂದು ನಾಳೆ ಸಂಜೆ ಒಳಗೆ ಸ್ಪಷ್ಟೀಕರಣ ಕೊಡಿಸ್ಬೇಕು. ಇಲ್ಲದೆ ಹೋದರೆ ಐದನೇ ತಾರೀಕು ಥಗ್ ಲೈಫ್ ಸಿನಿಮಾ ಎಲ್ಲೆಲ್ಲಿ ಬಿಡುಗಡೆ ಆಗುತ್ತೆ ಅಲ್ಲೆಲ್ಲ ನಾವು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟ ಮತ್ತು ಅಣ್ಣವರ ಎಲ್ಲ ದೊಡ್ಡ ಮನೆ ಕುಟುಂಬದ ಅಭಿಮಾನಿಗಳ ಸಂಘಗಳ ಎಲ್ಲರ ವತಿಯಿಂದ ನಾವು ಪ್ರತಿಭಟನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕಾಗತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ಅವರು ಗೊತ್ತಿಲ್ಲದೆ ಆಡಿದರೆ ಅದು ಅವ್ರ ದುರಹಂಕಾರ, ಗೊತ್ತಿಲ್ಲದೆ ಆಡಿದ್ರೆ ಅದನ್ನು ನಾವು ಕ್ಷಮಿಸೋಕ್ಕೆ ತಯಾರಾಗಿದ್ದೀವಿ. ಆದರೆ ಅದಕ್ಕೆ ಅವ್ರ ಕ್ಷಮಾಪಣೆಯನ್ನು ಕನ್ನಡಿಗರಲ್ಲಿ ಕೇಳಬೇಕು ಅಂತ ಹೇಳಿ ನಾನು ಅತ್ಯಂತ ಸ್ಪಷ್ಟವಾಗಿ ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರನ್ನ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ ಮತ್ತು ಒತ್ತಾಯ ಮಾಡ್ತಾ ಇದ್ದೇನೆ.
ಓಕೆ ಸರ್, ಯಾರು
ವೆಂಕಟೇಶ್ ಸರ್ ಈ ಕಡೆ ನೋಡಿ.
ಇವತ್ತಿನ ದಿನ ಎನ್ ಆರ್ ರಮೇಶ್ ಅವರು ಹಾಗೂ ಅವರು ಸಂಘದವರು ಹಾಗೂ ಇನ್ನೊಂದು ಐದಾರು ಸಂಘಗಳು ಎಲ್ಲರೂ ಒಂದು ದೂರು ನೀಡಿದ್ದಾರೆ.
ಬೇಸಿಗೆ ಹಾಕೊಂಡ್ರೆ ಸ್ಟೀಮ್ ಇರುತ್ತೆ. ಅದ್ಮೇಲೆ ಹಂಗೆ ಇಟ್ಕೊ, ಹಂಗೆ ಇಟ್ಕೊ.
ಇದು ಆಗಾಗಲೇ ನಮ್ಮ ಮಡನೂರು ಮನು ಬಗ್ಗೆ ಏನು ಅವರು ದೂರು ಕೊಡ್ತಾ ಇದ್ದಾರಲ್ಲ, ಇದನ್ನು ನಾವು ಆಗಾಗಲೇ ಎಲ್ಲ ಸಂಘ ಸಂಸ್ಥೆಗಳನ್ನು ಕರೆದು ತೀರ್ಮಾನ ತಗೊಂಡು ಯಾವುದೇ ರೀತಿಯ ಅವ್ರಿಗೆ ಸಹಾಯ ಕೊಡಬಾರ್ದು ಅಂತೇಳಿ ಎಲ್ಲ ಇವ್ರಿಗೂ ಚಾನಲ್ ಆಗ್ಬೋದು, ಸಂಘ ಸಂಸ್ಥೆಗಳು ಏನು ನಮ್ಮ ಡೈರೆಕ್ಟರ್ಸ್ ಅಸೋಸಿಯೇಷನ್ ಆಗ್ಬೋದು, ನಿರ್ಮಾಪಕರ ಸಂಘದ ಅದೇ ಅಧ್ಯಕ್ಷರಿಗಾಗ್ಬೋದು, ಎಲ್ಲರಿಗೂ ಸರ್ ಒಂದು ಕಡೆಯಿಂದನೂ ಈ ಟಿ ವಿ ಚಾನಲ್ಸು ಏನು ಈ ಸೀರಿಯಲ್ ಧಾರಾವಾಹಿ ಮಾಡ್ತಾಯಿದ್ದಾರಲ್ಲ ಅವ್ರಿಗೂ ನಾವು ಕರೆದು ನಿನ್ನೆ ವಿಚಾರಣೆ ಮಾಡಿ ಅವರೂ ಸಹಿತ ಯಾವುದೇ ರೀತಿ ನಾವು ಎನ್ಕರೇಜ್ ಕೊಡಲ್ಲ ಅವ್ರಿಗೆ ಅಂತೇಳಿ ಅವ್ರಿಗೆ ಆಲ್ರೆಡಿ ಅವ್ರ ಅಸಹಕಾರ ತೋರಿಸ್ತಾ ಇದ್ವಿ ನಿನ್ನೆಯಿಂದಲೇ ಆಗಿದೆ. ಹಾಗೂ ನಾವು ದೂರು ಕೊಟ್ಟಿದ್ದೀವಿ, ನಮ್ಮ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಒಂದು ದೂರು ಕೊಟ್ಟಿದ್ವಿ, ಅದು ಬಿಟ್ಟು ಕಮಿಷನರ್ ಸಾಹೇಬ್ರಿಗೆ ಹಾಕ್ತಾಯಿದ್ವಿ. ಹಾಗಾಗಿರೋದ್ರಿಂದ ಅವರು ಆಗಾಗಲೇ ಏನು ನ್ಯಾಯಾಂಗ ಬಂಧನದಲ್ಲಿ ಇದ್ದಾರೆ, ಅವ್ರಿಗೆ ಅಷ್ಟೂ ಅರಿವಿಲ್ದೇನೆ ಏನೋ ಮಾತಾಡ್ಬಿಟ್ಟಿದ್ದಾರೆ.
ಸರ್ ಈ ಕಡೆ
ಯಾವಾಗ ಮಾತಾಡಿರೋದು ಗೊತ್ತಿಲ್ಲ, ಅದು ಯಾವ ರೀತಿ ಮಾತಾಡಿರಲಿ ಅದು ಮಾತಾಡಿರೋದು ತಪ್ಪು.
ಸರ್ ಈ ಕಡೆ.
ಅದಕ್ಕೆ ನಾವೆಲ್ಲರೂ ಅವ್ರಿಗೆ ಏನು ನಮ್ಮ ಸಂಘ ಸಂಸ್ಥೆಗಳೆಲ್ಲ ಒಂದು ಕಟ್ಟುನಿಟ್ಟಾಗಿ ನಿಲುವು ತಗೊಂಡಿದ್ದೀವೋ ಅದಕ್ಕೂ ನಾವೆಲ್ಲರೂ ಬದ್ಧವಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಕೋರ್ಟಿಂದ ನಮಗೆ ಅವರು ನಿರ್ದೋಷಿ ಅಂತ ಬರೋವರೆಗೂ ನಾವು ಅದನ್ನು ಪಾಲನೆ ಮಾಡ್ತೀವಿ.
ಎರಡನೇದು, ಕಮಲ್ ಹಾಸನ್ ಏನೋ ಮಾತಾಡಿದ್ದಾರೆ ಅಂತೇಳಿ ಎಲ್ಲ ಮೀಡಿಯಾದಲ್ಲಿ ಬರ್ತಾಯಿದೆ. ಕನ್ನಡದ ತಮಿಳಿಂದನೇ ಕನ್ನಡ ಹುಟ್ಟಿತು ಅಂತ ಹೇಳಿದ್ದಾರೆ. ಅದು ಯಾವ ರೀತಿ ಅವರು ಇತಿಹಾಸ ತಿಳ್ಕೊಂಡು ಮಾತಾಡಿದ್ದಾರೋ ನಮಗಾದರೂ ಗೊತ್ತಾಗಲ್ಲ. ಏನೋ ಮಾತಾಡಿದ್ದಾರೆ, ಅವ್ರ ಮೇಲೆ ಅಪಾರ ಗೌರವ ಇದೆ. ಆದರೆ ಇಂಥ ಹೇಳಿಕೆಗಳು ಕೊಡೋದು ಸರಿಯಲ್ಲ. ಅದೇ ಇಲ್ಲಿ ಬಂದು ಇಲ್ಲೇ ನಮ್ಮ ಮೇರು ನಟ ಡಾಕ್ಟರ್ ಶಿವಣ್ಣ ಅವರು ಎದುರಿಗೆ ಇಟ್ಕೊಂಡು ಮಾತಾಡಿದ್ದಾರೆ ಅಂದರೆ ನಾವು ಯಾವ ರೀತಿ ಅವ್ರಿಗೆ ಕೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದರೆ ನೀವೇನು ಇವತ್ತು ನಮಗೆ ದೂರು ಕೊಟ್ಟು ಅವರ ಸಿನಿಮಾನ ಸ್ಥಗಿತಗೊಳಿಸಿ ಇನ್ನೊಂದು ಮಾಡಿ ಅಂತ ಹೇಳಿದ್ರಲ್ಲ, ನಾವು ಇದಕ್ಕೆ ಇಮಿಡಿಯೇಟಾಗಿ ನಾಳೆ ಎಲ್ಲರನ್ನೂ ಕರೆದು, ಎಲ್ಲ ಸಂಸ್ಥೆಗಳವರು ಕರೆದು, ನಮ್ಮ ವಿತರಕರು ಕರೆದು ತೀರ್ಮಾನ ತಗೊಳ್ತೀವಿ ಸರ್. ಹಾಂ, ಎಲ್ಲ ಎಲ್ಲ ಪ್ರದರ್ಶಕರಾಗ್ಬೋದು, ವಿತರಕರಾಗ್ಬೋದು. ಅವ್ರು ವಿತರಕ ಕೊಟ್ಟರೆ ತಾನೇ ಪ್ರದರ್ಶಕ ಆಗ್ತಾರೆ. ಎಲ್ಲರನ್ನೂ ಕರೆದು ತೀರ್ಮಾನ ತಗೊಳ್ತೀವಿ ಸರ್. ಎಲ್ಲ ಸಂಘದವ್ರನ್ನೂ ಕರಿತೀವಿ, ನಿರ್ಮಾಪಕರನ್ನು ಕರಿತೀವಿ, ಕರೆದು ಒಂದು ತೀರ್ಮಾನ ತಗೊಂಡ್ಬಿಟ್ಟು ತಮಗೆ ತಿಳಿಸ್ತೀವಿ.
ಉಮೇಶ್ ಭಟ್ಕರ್ ಅವ್ರು ಮಾತಾಡೋಕ್ಕೆ ಮುಂಚೆ ನಾನು ಇನ್ನೊಂದು ವಿಷಯ ಹೇಳ. ಕಳೆದ ಮೂವತ್ತೊಂಬತ್ತು ವರ್ಷಗಳಿಂದ ಕನ್ನಡ ಚಲನಚಿತ್ರರಂಗದ ಅತ್ಯಂತ ಜನಪ್ರಿಯ ಕಲಾವಿದ ಆಗಿರ್ತಕ್ಕಂಥ, ಹದಿನೇಳು ಇಂಡಸ್ಟ್ರಿ ಹಿಟ್ಗಳನ್ನು ಕೊಟ್ಟಿರ್ತಕ್ಕಂಥ, ಎಲ್ಲದಕ್ಕಿಂತಲೂ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ ಹಿರಿಯ ಮಗನಾಗಿರ್ತಕ್ಕಂಥ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಬಗ್ಗೆ ಮಡೆನೂರು ಮನು ಇಂಥ ಕೀಳಾಗಿ ಮಾತನಾಡದಂಥ ಮಾಡೋದ ಮೇಲೂ ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಸ್ಪಂದಿಸ್ತು, ನಿರ್ಮಾಪಕರ ಸಂಘ ಸ್ಪಂದಿಸ್ತು. ಆದರೆ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಚುನಾವಣೆಗೆ ಅವಕಾಶ ಮಾಡಿಕೊಡದೆ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮನ್ನು ಅಗಲದ ನಂತರ ಅವರಿರೋ ತನಕ ಅತ್ಯಂತ ಶ್ರೀಮಂತವಾಗಿದ್ದಂಥ ಕನ್ನಡ ಚಲನಚಿತ್ರ ಕಲಾವಿದರ ಸಂಘ ಇವತ್ತು ನಿಷ್ಕ್ರಿಯವಾಗಿ ಇವತ್ತು ಇದರ ವಿರುದ್ಧ ದೊಡ್ಡ ಧ್ವನಿಯಾಗಿ ನಿಲ್ಲಬೇಕಾಗಿತ್ತು. ಆದರೆ ಏನೂ ಪ್ರಯೋಜನ ಇಲ್ಲದಿರ್ತಕ್ಕಂಥ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಸರ್ವಾಧಿಕಾರಿ ರೀತಿಯಲ್ಲಿ ಕನ್ನಡ ಚಲನಚಿತ್ರ ಕಲಾವಿದರ ಸಂಘವನ್ನು ನಡ್ಸ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳುವಂಥ ದೊಡ್ಡಣ್ಣ ಅವರು ಇದಕ್ಕೆ ಪ್ರತಿಕ್ರಿಯೆ ಕೊಡಬೇಕಾಗಿತ್ತು. ಆದರೆ ಈಗಾಗಲೇ ನಾನು ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟೀಸ್ ಅವ್ರಿಗೆ ದಾಖಲೆಗಳ ಸಹಿತ ದೂರನ್ನು ಕೊಟ್ಟಿದ್ದೀನಿ. ಅದು ನಿಮ್ಮ ಎಲ್ಲ ವಾಹಿನಿಗಳಲ್ಲಿ ಬಂದಿದೆ. ಅವರು ಕೂಡ ನವೆಂಬರ್ ಒಳಗೆ ಚುನಾವಣೆ ನಡೆಸಲೇಬೇಕು ಅಂತ ನಾವು ಹೇಳಿದ್ವಿ. ನವೆಂಬರ್ ಒಳಗೆ ಚುನಾವಣೆ ನಡೆಸೋದಕ್ಕೆ ಅವ್ರು ತಯಾರಾಗಿದ್ದಾರೆ. ನಾವು ಕನ್ನಡ ಚಲನಚಿತ್ರ ಕಲಾವಿದರ ಸಂಘ ನಿಷ್ಕ್ರಿಯವಾಗಿದೆ ದೊಡ್ಡಣ್ಣನವರ ನೇತೃತ್ವದಲ್ಲಿ, ಅದಕ್ಕೆ ನಮ್ಮ ದೊಡ್ಡ ಮಟ್ಟದ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅವ್ರಿಗೂ ಕೂಡ ನಮ್ಮ ವಿರೋಧದ ಒಂದು ಪತ್ರಗಳನ್ನು ಅವರಿಗೆ ನೇರವಾಗಿ ತಲುಪಿಸೋರಿದ್ದೀವಿ. ಇನ್ನು ಮುಂದಕ್ಕಾದರೂ ಈ ರೀತಿ ಕಲಾವಿದರ ಬಗ್ಗೆ ಯಾರಾದರೂ ಅವಹೇಳನಕಾರಿ ಮಾತಾಡಿದಾಗ ಅಥವಾ ಅವ್ರ ವಿರುದ್ಧ ಅವರವರ ಸಂಬಂಧಪಟ್ಟಾಗಿ ತಪ್ಪಾಗಿ ನಡ್ಕೊಂಡಾಗ ಅದಕ್ಕೆ ಪೂರಕವಾಗಿ ಚಲನಚಿತ್ರ ಕಲಾವಿದರ ಸಂಘ ಅಂತ ಇವತ್ತು ಏನು ನಿಷ್ಕ್ರಿಯವಾಗಿರ್ತಕ್ಕಂಥ ಸಂಘ ಇದ್ದರೂ ಕೂಡ ಅವರು ಅದರ ಮುಖ್ಯಸ್ಥರು ಅಂತ ಹೇಳ್ಕೊಂಡ್ಬರ್ತಾರೆ ದೊಡ್ಡಣ್ಣ ಅವರು, ಅವರು ಒಂದು ಹೇಳಿಕೆ ಕೊಡಬೇಕಾಯಿತು. ಅವರ ಅವರ ನಡವಳಿಕೆಯನ್ನು ನಾವು ತೀವ್ರವಾಗಿ ಖಂಡಿಸುವಂಥ ಕೆಲಸವನ್ನು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟ ಮತ್ತು ಅಖಿಲ ಕರ್ನಾಟಕ ಡಾಕ್ಟರ್ shivarajkumar ಅಭಿಮಾನಿಗಳ ಸಂಘ, ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ ಫೌಂಡೇಶನು, ರಾಜವಂಶ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಎಲ್ಲ ಉಗ್ರವಾಗಿ ಖಂಡಿಸುವಂಥ ಕೆಲಸವನ್ನು ಮಾಡ್ತೀವಿ. ನೇರವಾಗಿ ಅವರಿಗೆ ಅದನ್ನು ನಮ್ಮ ಏನು ನಮ್ಮ ವಿರೋಧ ಇದೆ ಅದನ್ನು ನೇರವಾಗಿ ಅವ್ರನ್ನ ಭೇಟಿ ಮಾಡಿ ಪತ್ರಗಳ ಮೂಲಕ ಅವ್ರಿಗೆ ವಿರೋಧವನ್ನು ವ್ಯಕ್ತಪಡಿಸ್ತೀವಿ. ಮತ್ತು ನಾವು ಈ ಸಭೆ ಮುಗಿದ ನಂತರ ನಾವು ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸಂಬಂಧಪಟ್ಟಂಗೆ ಯಾರು ರಾಜ್ಯದ ಕಾರ್ಯದರ್ಶಿ ಇದ್ದಾರೆ ಕುಮಾರ್ ಅಂತ, ಅವ್ರನ್ನ ಭೇಟಿ ಮಾಡಿ ಅವ್ರ ಸಮಯವನ್ನು ಕೂಡ ತೊಗೊಂಡಿದ್ದೀವಿ. ಮೂರು ಗಂಟೆಗೆ ಅವ್ರನ್ನ ಭೇಟಿ ಮಾಡಿ ನವೆಂಬರ್ ಒಳಗೆ ನೀವು ಮಾತು ಕೊಟ್ಟಾಗೆ ಚಲನಚಿತ್ರ ಕಲಾವಿದರ ಸಂಘಕ್ಕೆ ಒಂದು ಚುನಾವಣೆ ನಡೆಸಬೇಕು. ಅದಕ್ಕಿಂತಲೂ ಮುಂಚಿತವಾಗಿ ಕೇವಲ ಮುನ್ನೂರು ಜನ ಕಲಾವಿದರು ಮಾತ್ರ ಇದ್ದಾರೆ ಅಂತ ಹೇಳಿ ತೋರಿಸ್ಕೊಂಡ್ಬರ್ತದೆ. ಅದರಲ್ಲಿ ಒಂದೂವರೆ ಸಾವಿರಕ್ಕೂ ಹೆಚ್ಚು ಕಲಾವಿದರು ಇರುವಂಥದ್ದು. ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಬೆಳ್ಳಿತೆರೆಗೆ ಪರಿಚಯಗೊಂಡಂಥ ಎಲ್ಲ ಕಲಾವಿದರು, ಪೋಷಕ ಕಲಾವಿದರನ್ನೆಲ್ಲ ಒಂದು ಮಾಡಿ ನೀವು ಆ ಚುನಾವಣೆ ನಡೆಸಬೇಕು. ಅದಕ್ಕೆ ರಿಜಿಸ್ಟ್ರೇಷನ್ನ, ಎನ್ರೋಲ್ಮೆಂಟ್ನ ಶುರು ಮಾಡಬೇಕು ಅನ್ನೋ ಒತ್ತಾಯವನ್ನು ಅವ್ರ ಪತ್ರ ಮುಖೇನ ಮಾಡ್ತಾ ಇದ್ದೀವಿ.
ನಮ್ಮ ಎನ್ ಆರ್ ರಮೇಶ್ ಅವರು ಇವತ್ತು ಬರ್ತೀನಿ ಅಂತ ಹೇಳಿದಾಗ ಎಲ್ಲ ಸೇರಿಕೊಂಡು ಅವರ ತಂಡ ಎಲ್ಲ ಇದು ಮಾಡಿಕೊಂಡು ನಮ್ಮ ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರುಗಳನ್ನು ಕರೆಸಿ ಆ ಮಡೆನೂರು ಮನು ಅನ್ನೋರ ವಿರುದ್ಧ ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರಿಂದ ಸಲಹೆಯನ್ನು ಪಡೆದು ನಮ್ಮ ಮಾತೃ ಸಂಸ್ಥೆಯ ಪದಾಧಿಕಾರಿಗಳು, ಅಧ್ಯಕ್ಷರು ಒಂದು ತೀರ್ಮಾನವನ್ನು ತಗೊಂಡು ಪೊಲೀಸ್ ಕಂಪ್ಲೇಂಟನ್ನು ಲಾಡ್ಜ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಅವ್ರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ನ್ಯಾಯಾಂಗ ಬಂಧನ ಏನಾಗುತ್ತೋ ಅದನ್ನು ಈಗ ಆಲ್ರೆಡಿ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಆ ತೀರ್ಮಾನ ತಗೊಳ್ಳೋಣ. ಇನ್ನು ಎರಡು ಸಾವಿರದ ಮುನ್ನೂರು ವರ್ಷದ ಇತಿಹಾಸ ಇರ್ತಕ್ಕಂಥ ಕನ್ನಡ ಬಗ್ಗೆ ಕಮಲ್ ಹಾಸನ್ ಅವರು ಮಾತಾಡಿರ್ತಕ್ಕಂಥದ್ದು, ಅದರ ವಿರುದ್ಧ ಇವತ್ತಿನ ದಿನ ಬಂದು ಈ ಒಂದು ಪತ್ರದ ಮೂಲಕ ಅವರ ಅವರು ಮಾತಾಡಿರ್ತಕ್ಕಂಥ ಸಿ ಡಿಯನ್ನು ಸಹ ಸೇರಿಸ್ಕೊಂಡು ಎನ್ ಆರ್ ರಮೇಶ್ ಮತ್ತು ಅವರ ತಂಡ ಏನು ಕೊಟ್ಟಿದ್ದಾರೆ, ಇದರ ಬಗ್ಗೆ ನಾವು ಕೂಡ ಕೆಲವು ಮಾಧ್ಯಮಗಳಲ್ಲಿ ನೋಡಿದ್ವಿ. ಆದರೆ ಅದಕ್ಕೆ ಅದ್ರ ಪ್ರಯತ್ನ ಕೂಡ ಪಡ್ತಾ ಇದ್ದೀವಿ. ನಾನು ನಾನು ಬೆಳಗ್ಗೆಯಿಂದನೂ ಕೂಡ ಅದೇ ಪ್ರಯತ್ನದಲ್ಲೇ ಇದ್ದೀನಿ. ಅದು ಅದಕ್ಕೆ ಅವ್ರ ಕಡೆಯಿಂದ ಬೇರೆ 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 ಥರ ನನಗೆ ವಿಚಾರಗಳು ಬರ್ತಾ ಇದ್ದಾವೆ. ಅಂದರೆ ಅದು ಅವ್ರು ಆ ಉದ್ದೇಶದಿಂದ ಹೇಳಿಲ್ಲ, ಈ ಉದ್ದೇಶದಿಂದ ಹೇಳಿಲ್ಲ ಅಂಥೇಳಿ ಅದು ಏನೇ ಇದ್ರೂ ಕೂಡ ಬಹಿರಂಗವಾಗಿ ಅವರು ಕ್ಷಮಾಪಣೆ ಕೇಳಬೇಕು ಅಂತಕ್ಕಂಥ ಒಂದು ಏನು ಕೂಗು ನಮ್ಮ ಸಂಘಟನೆಯವ್ರದ್ದಿದೆ, ಆ ಒಂದು ನಿಟ್ಟಿನಲ್ಲಿ ನಮ್ಮ ನಿರ್ಮಾಪಕರ ಸಂಘ ಮತ್ತು ವಾಣಿಜ್ಯ ಮಂಡಳಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅದರ ವಿರುದ್ಧ. ಆದರೆ ಏನು ಇವಾಗ ಏನು ಅವ್ರ ಚಿತ್ರ ಬಿಡುಗಡೆ ಆಗ್ತಾ ಇದೆ, ಅದರ ವಿರುದ್ಧ ಏನು ಕ್ರಮ ತಗೊತಾ ಇದ್ದೀವಿ ಅಂತ ಸಂಘಟನೆಗಳು, ಕನ್ನಡ ಪರ ಹೋರಾಟಗಾರರು ಮಾತಾಡ್ತಾ ಇದ್ದಾರೆ. ಅವ್ರನ್ನ ತಡೆ ಹಿಡಿಲಿಕ್ಕೆ ಇನ್ನೊಂದು ಮಾಡಲಿಕ್ಕೆ ನಮ್ಮ ಕೈಯಿಂದ ಅದು ಆಗಲ್ಲ. ಅದು ನಾವು ಮಾಡಲು ಕೂಡುದು. ಕನ್ನಡದ ಅಭಿಮಾನ ಇರೋರು, ಕನ್ನಡದ ವ್ಯವಸ್ಥೆಯಲ್ಲಿರೋರು ಅದನ್ನು ನಾವು ಅದನ್ನು ಗೌರವಿಸ್ಬೇಕಾಗ್ತದೆ. ಅದರ ಜೊತೆಯಲ್ಲಿ ಕನ್ನಡಿಗರ ಭಾವನೆಗಳನ್ನು ಕೆರಳಿಸ್ತಕ್ಕಂಥ ಯಾರೇ ಅಂತ ಮಾತುಗಳನ್ನು ಆಡಿದ್ರು ಕೂಡ ಸಂಘಟನೆಗಳು ಒಪ್ಪಲ್ಲ, ವಾಣಿಜ್ಯ ಮಂಡಳಿನೂ ಕೂಡ ಇಡೀ ಚಿತ್ರೋದ್ಯಮ ಅದನ್ನು ಒಪ್ಪಲ್ಲ ಅನ್ನೋದನ್ನು ಹೇಳ್ತಾ ಅತಿ ಶೀಘ್ರದಲ್ಲೇ ಇವತ್ತು ಅಥವಾ ನಾಳೆ ಒಳಗಡೆ ನಾಳೆ ಅಲ್ವಾ ನಾಳೆ ಒಳಗಡೆ ಕೂತ್ಕೊಂಡು ಅದಕ್ಕೇನು ಬೇಕೋ ಒಂದು ರೂಪುರೇಷವನ್ನು ತಯಾರು ಮಾಡಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಇಲ್ಲದೆ ಇದ್ದ ಹಾಗೆ ಅದನ್ನು ಬಗೆಹರಿಸಲಿಕ್ಕೆ ನಾವುಗಳು ಪ್ರಯತ್ನ ಮಾಡ್ತಾ ಇದ್ದೀವಿ.
ನಾಳೆನೆ ನಾಳೆನೆ
ನಮ್ಮ ಬಿ ಎಚ್ ಶ್ರೀಧರ್ ಅವರ ಶರ್ಮಾ, ಅದು ಒಂದು ನಾನು ಕಾದಂಬರಿನೂ ಕೂಡ ಇವತ್ತು ನಾನು ಅವರು ಅವರೊಂದು ಇದನ್ನು ತರಿಸ್ಕೊಂಡಿದ್ದೀನಿ. ಅದರಲ್ಲಿ ಸ್ಪಷ್ಟವಾಗಿ ಎರಡು ಸಾವಿರದ ಮುನ್ನೂರನೇ ಇಸ್ವಿನಲ್ಲಿ ಮಯೂರ ಶರ್ಮಾ ಅಂತಕ್ಕಂಥ ಪುಸ್ತಕದಲ್ಲಿ ಇನ್ನೂರ ಎಪ್ಪತ್ತ ನಾಲ್ಕು ಇನ್ನೂರ ಎಪ್ಪತ್ತೈದನೇ ಪೇಜಲ್ಲೂ ಕೂಡ ಸ್ಪಷ್ಟವಾಗಿದೆ ಕನ್ನಡದ ಒಂದು ಭಾಷೆ ಎಲ್ಲಿಂದ ಬಂತು, ಹೇಗೆ ಬಂತು ಅನ್ನೋದನ್ನು ಮಯೂರ ಶರ್ಮಾ ಚಿ ಪುಸ್ತಕದಲ್ಲಿ ಅದು ಇದೆ. ಆ ಪುಸ್ತಕನೂ ಕೂಡ ನಾನು ತರಿಸೋ ಪ್ರಯತ್ನ ಪಡ್ತಾ ಇದ್ದೀನಿ, ತರಿಸ್ತೀನಿ ಅದನ್ನು. ಅಂಥದ್ದೆಲ್ಲ ಇದ್ದಂಥ ಇತಿಹಾಸ ಇದ್ದವರು ಕನ್ನಡ ಚಿತ್ರ ಕನ್ನಡ ಕನ್ನಡಕ್ಕೆ ಅದರದೇ ಆದಂಥ ಒಂದು ವ್ಯವಸ್ಥೆ ಇದೆ. ನನ್ನ ತಂದೆ ಡಾಕ್ಟರ್ ಮಹಾದೇವ್ ಬಣಕಾರ್ ಅವರು ಆಂಗ್ಲರ ಆಡಳಿತದಲ್ಲಿ ಕನ್ನಡ ಅಂತಕ್ಕಂಥ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅದರ ದಾಖಲೆಗಳನ್ನು ಕೂಡ ನಾನು ತಮ್ಮಗಳಿಗೆಲ್ಲ ತಲುಪಿಸ್ಬೇಕಾಗಿದೆ, ತಲುಪಿಸ್ತೀನಿ. ಬ್ರಿಟಿಷರ ಕಾಲದಲ್ಲಿ ಆಡಳಿತ ಭಾಷೆಯಾಗಿ ಕನ್ನಡ ಯಾವ ಮಟ್ಟಕ್ಕೆ ಜಾರಿಗಿತ್ತು ಅನ್ನೋದ್ರ ಬಗ್ಗೆ ಎತ್ತಿ ಹಿಡಿತಕ್ಕಂಥ ದಾಖಲಾತ್ಮಕವಾದಂಥ ಸಮಗ್ರವಾದಂಥ ಗ್ರಂಥ ಅದು. ಸೊ ಅದನ್ನು ಕೂಡ ತೋರಿಸ್ತೀನಿ. ಇಷ್ಟೆಲ್ಲ ಇತಿಹಾಸ ಇದ್ದಂಥದ್ದನ್ನು ಈ ರೀತಿ ಮಾಡಿರೋದನ್ನು ಇಡೀ ಚಿತ್ರೋದ್ಯಮ ಖಂಡಿಸುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಎನ್ ಆರ್ ರಮೇಶ್ ಮತ್ತು ಏನು ನಮ್ಮ ಅವರ ತಂಡ ಇವತ್ತು ಬಂದಿದೆ, ಆ ಕೂಗುಗೂ ಕೂಡ ನಮ್ಮ ವಾಣಿಜ್ಯ ಮಂಡಳಿ ಸ್ಪಂದಿಸುತ್ತೆ, ಇಡೀ ಚಿತ್ರರಂಗ ಸ್ಪಂದಿಸುತ್ತೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ ಸರ್. Thank you.
ಇಲ್ಲ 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 ನೀವು ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿ ಹೇಳಬೇಕಾಗಿರುವಂಥದ್ದು, ಮಡೆನೂರು ಮನುಗೆ ಯಾವುದೇ ಕಾರಣಕ್ಕೂ ನೀವು ಇನ್ನು ಮುಂದೆ ನಿಮ್ಮ ನಿರ್- ನಿರ್ಮಾಪಕರು ಯಾವುದೇ ಚಲನಚಿತ್ರಗಳು ಅವಕಾಶ ಮಾಡಿಕೊಡ್ಬಾರ್ದು.
ಸ್ಪಷ್ಟ ಸರ್, ಸ್ಪಷ್ಟವಾಗಿ ನಿನ್ನೆ ಮಾತೃ ಸಂಸ್ಥೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರ ಮುಂದೆ ನಾನು ನಮ್ಮ ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ ಹೇಳ್ಕೊಂಡಿದ್ದೀನಿ. ಆತ ನಡೆಸ್ತಕ್ಕಂಥ ನಡೆ ನಡೆಸತಕ್ಕಂಥ ಯಾವುದೇ ಚಿತ್ರಗಳು, ಆತನ ನಟನೆ ಅವ್ರನ್ನ ಹಾಕೊಂಡು ಮಾಡುವಂಥ ಯಾವುದೇ ನಿರ್ಮಾಪಕರಿದ್ರೂ ಕೂಡ ಆ ನಿರ್ಮಾಪಕರುಗಳಿಗೆ ನಾವು ತಿಳಿ ಹೇಳಿ ಆತನನ್ನು ಅವರ ಚಿತ್ರದಲ್ಲಿ ಭಾಗವಹಿಸದೇ ಇರೋದಕ್ಕೆ ಅಷ್ಟೇ ಅಲ್ಲ, ನಮ್ಮ ಕಿರುತೆರೆ ಕೆ ಟಿ ವಿ ಅಸೋಸಿಯೇಷನ್ ಅಧ್ಯಕ್ಷರು ರವಿ ಅವರು ಕೂಡ ಬಂದಿದ್ದರು.
ಯಾರೂ ಮಾಡಲ್ಲ.
ಅವರು ಕೂಡ ಓಪನ್ ಆಗಿ ಹೇಳ್ಬಿಟ್ಟು ಹೋಗಿದ್ದಾರೆ, ನಾವು ನಮ್ಮ ಕಿರುತೆರೆಗಳಲ್ಲಿ ಜ ಅಷ್ಟೇ ಅಲ್ಲ, ಮತ್ತು ಏನು ಈಗ ರಿಯಾಲಿಟಿ ಶೋಗಳು ಮಾಡ್ತಾ ಇದ್ದಾರೆ, ಆ ರಿಯಾಲಿಟಿ ಶೋನವ್ರಿಗೂ ಕೂಡ ಕಾಗದವನ್ನು ಬರೆದು ಆ ಅವ್ರನ್ನ ಅವ್ನ ಪಾಲ್ಗೊಳ್ಳುವಿಕೆನ ನಾವು ಖಂಡಿಸಿದ್ದೀವಿ, ನಾವು ಅಸಹಕಾರ ಮಾಡ್ತೀವಿ ಅನ್ನೋದನ್ನು ನಾನು ಇವತ್ತೇ ಪತ್ರ ಬರೀತೀನಿ ಅನ್ನೋದನ್ನು ಕೂಡ ನಿನ್ನೆ ನಮ್ಮ ರವಿಯವರು ಹೇಳಿದ್ದಾರೆ.
ಸ್ಟೇಜ್ಗಳಲ್ಲಿ ಮಾಡ್ತಾರೆ ಬಂದು
ಸರ್, ನಾವು ಸ್ಪಷ್ಟ ಆಗಿದ್ದೀವಿ ರಮೇಶ್, thank you.
ಅದೇ ಸರ್, ಯಾವುದು ಯಾವುದು ಕೆಲಸ ಮಾಡಕ್ಕೆ ಮಾಡ್ಕೊಳ್ಳಲ್ಲ.
ಯಾವ ಚಿತ್ರ ಆಮೇಲೆ ನಿರ್ದೇಶಕರ ಸಂಘ
ನಾವು ಒಕ್ಕೂಟ ಅಲ್ಲ, ಒಕ್ಕೂಟಕ್ಕೂ ತಿಳಿಸಿದ್ದೀವಿ, ಅವರು ಯಾರು ಕೆಲಸ ಮಾಡಲ್ಲ.
ನಿರ್ದೇಶಕರ ಸಂಘ ಬಂದಿತ್ತು, ಕಾರ್ಮಿಕರ ಒಕ್ಕೂಟ ಬಂದಿತ್ತು, ಅವರು ಕೂಡ ಅವನು ಭಾಗವಹಿಸಿದ್ರೆ ನಾವು ಕೆಲಸ ಮಾಡಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ
ನಿರ್ದೇಶಕ ಸಂಘ ಹೇಳಿದ್ವಿ, ಎಲ್ಲರೂ ಈಗ ನಿಮ್ಗೆ ಎಷ್ಟು ಸರ್, ನಿಮ್ಗೆ ಎಷ್ಟು ಅಭಿಮಾನ ನಾವು ಎಲ್ಲರಿಗೂ ಇಡೀ ಚಿತ್ರರಂಗಕ್ಕಿದೆ.
ಒಕ್ಕೂಟದವರು ಮಾಡಲ್ಲ ಅಂದಾಗ ಯಾವ ಸಿನಿಮಾ ಮಾಡೋದು?
shivarajkumar ಚಿತ್ರರಂಗದ ಆಸ್ತಿ ಇದ್ದಂಗೆ. shivarajkumar ಇರ್ಬೋದು, ದರ್ಶನ್ ಇರ್ಬೋದು, ಇರ್ಬೋದು. ಇವತ್ತು ಚಿತ್ರರಂಗದಲ್ಲಿ ಅವರ ಅವರ ಚಿತ್ರಗಳು ಯಾವ ರೀತಿ ಓಡ್ತವೆ, ಚಿತ್ರ ಥಿಯೇಟ್ರ್ ಕೂಡ ಫೀಡಿಂಗ್ ಇದೆ, ಅವರಿಂದ ಸಾವಿರಾರು ಜನ ಬದುಕ್ತಾರೆ, ನಿರ್ಮಾಪಕರಿಗೆ ಅನುಕೂಲ ಆಗುತ್ತೆ, ಎಲ್ಲ ಆಗುತ್ತೆ. ಅದನ್ನು ನಾವು ಯಾವುದೇ ಕಾರಣಕ್ಕೂ ಬಿಡೋ ಅವಶ್ಯಕತೆ ಇಲ್ಲ.
ಅಂತ ಪ್ರಯತ್ನಗಳನ್ನ ಯಾರೂ ಮಾಡಲ್ಲ ರಮೇಶ್. ಇದು.
ಒಳ್ಳೆಯದಾಗಲಿ.